ಮಾತಾಡ್ತೀನಿ ಒಬ್ಬ ಅಂದರೆ ಒಬ್ಬ ಹೀರೋ ಆಗೋದಕ್ಕೆ ತುಂಬಾ ಟ್ರೈನ್ ಮಾಡಿ ಒಂದು ಆಡಿಷನ್ ಹೋಗಿ ಚಾನ್ಸ್ ಕೊಟ್ಟಿದ್ದು ನಮ್ಮ ಎ ಪಿ ಅರ್ಜುನ್ ಅವರು ಲಗ್ಜುರಿಯಲ್ಲಿ ಹಂಗೆ ಚಾನ್ಸ್ ಈ ಮಾತು ನಾನು ಏನಕ್ಕೆ ನೆನ್ಸ್ಕೊಡ್ತಾ ಇದ್ದೀನಿ ನನ್ನ ಜೊತೆಗೇನೆ ಟ್ರೈನ್ ಮಾಡೋಷನ್ ಸೊ ಯಾವ ಪ್ರೊಡ್ಯೂಸರ್ ಅಂತ ಹೇಳಿ ಮನೆ ದೊಡ್ಡ ಅಂದರೆ ಅವರೇ ಪ್ರೊಡ್ಯೂಸ್ ಮಾಡಿರುವಂಥ ಸಿನಿಮಾ ಇದು ಒಂದಾದ ಎರಡನೇದು ತುಂಬಾ ಚೆನ್ನಾಗಿದೆ ಮೂವಿ ಸರ್ಪ್ರೈಸಿಂಗು ಯಾಕೆ ನಮ್ಮ ಆಡಿಯನ್ಸು ಥಿಯೇಟರ್ ಬರಲಿಲ್ಲ ಇಷ್ಟು ದಿವಸ ನಾವು ತುಂಬಾ ಸರ್ಪ್ರೈಸಿಂಗ್ ಐ ಆಮ್ ಶ್ಯೂರ್ ಈ ಮೂವಿ ತುಂಬಾ ಚೆನ್ನಾಗಿದೆ ಎಸ್ಪೆಷಲಿ ಗೌರಿಶಂಕರ್ ಅವರ ಆ್ಯಕ್ಟಿಂಗ್ ಇರೋದು ರಾಜ್ಗುರು ಅವರ ಡೈರೆಕ್ಷನ್ ಇರ್ಬೋದು ನಾನು ಆ್ಯಕ್ಟಿಂಗ್ ಇಟ್ ಈಸ್ ಅ ಪ್ಯಾಕೇಜ್ ಅಂತ ಹೇಳೋದಕ್ಕೆ ನಿಜವಾಗ್ಲೂ ಇದಕ್ಕೆ ಒಂದು ಪ್ರತಿಫಲ ಕೊಡಲೇಬೇಕು ನಮ್ಮ ಕನ್ನಡ ಕಲಾಭಿಮಾನಿಗಳು ಯಾಕೆಂದರೆ ಸಿನ್ಮಾ ತುಂಬಾ ಚೆನ್ನಾಗಿದೆ ಇದನ್ನು ಮಿಸ್ ಮಾಡಿದ್ರೆ ಎಷ್ಟೊಂದು ಜನಕ್ಕೆ ನೀವು ಎಂಕರೇಜ್ ಮಾಡ್ತಿರಂಗಾಗುತ್ತೆ ಲೆಟಸ್ ಬಿ ಅನ್ ಎಕ್ಸಾಂಪಲ್ ಚೆನ್ನಾಗಿರೋ ಸಿನ್ಮಾನ ಗೆಲ್ಲಿಸ್ತೀವಿ ಅಂತ ನಾವು ಯಾವತ್ತೂ ನಂಬಿದ್ದೀವಿ ಇನ್ನೂ ಒಂದು ಸರಿ ಆ ಎಕ್ಸಾಂಪಲ್ನ ಸೆಟ್ ಮಾಡೋಣ ನೀವು ನೋಡ್ತೀರ ಅಂತ ಒಂದು ನಂಬಿಕೆ ಇದೆ ಯಾಕೆಂದರೆ ಸಿನ್ಮಾ ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಇತ್ತೀಚೆಗೆ ಆರ್ ಸಿಬಿಗೆ ಸಾಂಗ್ ಆಡ್ತಾ ಇದಾರೆ ಅಂತ ಹೇಳಿ ನ್ಯೂಸ್ ಬಂತು ವಿಚಾರವಾಗಿ ಒಂದು ಸ್ಟೇಟ್ಮೆಂಟ್ ಇದ್ದಾರೆ ಓಕೆ ಆರ್ ಸಿ ಬಿಂಗ್ ಮಾಡ್ತಾ ಇದರ ಇದೆಲ್ಲಾದ್ರೂ ಜೊತೆ ಸರ್ ಇದೇ ಕೆರೆ ಬೇಟೆ ಬಗ್ಗೆ ಮಾತಾಡ್ತಾ ಬೇರೆ ಭಾಷೆಯ ಚಿತ್ರಗಳನ್ನ ಮೆರೆಸ್ತಾ ಇರುವಂಥ ಕನ್ನಡಿಗರು ಎಲ್ಲ ಕಡೆ ಎಲ್ಲ ಒಂದು ಕಡೆ ಕನ್ನಡ ಫಿಲ್ಮ್ಸ್ಗಳನ್ನ ಇದ್ದಾರೆ ಈ ವಿಚಾರವಾಗಿ ಏನಕ್ಕೆ ಇಷ್ಟ ಯಾಕಂದರೆ ಇತ್ತೀಚೆ ರಿಲೀಸ್ ಆಗಿರುವಂಥ ಮಲಯಾಳ ಫಿಲ್ಮು ಕರ್ನಾಟಕದಲ್ಲಿ ಒಳ್ಳೆ ಕಲೆಕ್ಷನ್ಸ್ ಮಾಡ್ತಾ ಇದ್ದಾರೆ ಬಟ್ ಕನ್ನಡದ ಒಳ್ಳೆ ಫಿಲ್ಮ್ಸ್ಗಳು ಯಾವ್ದು ಕಲೆಕ್ಷನ್ಸ್ ಮಾಡ್ತಾ ಸೊ ಲ್ಯಾಕ್ ಆಫ್ ಪ್ರಮೋಷನ್ಸು ಹೇಳ್ಬೋದು ಆ್ಯಂಡ್ ನಮ್ಮಲ್ಲೂ ಒಂಚೂರು ಏನೋ ಒಂದು ಸ್ಟಿಕ್ಸ್ ಇದೆ ಸೊ ಈಗ ನಾವೆಲ್ಲರೂ ಒಟ್ಟಾಗಿ ಪ್ರಮೋಟ್ ಮಾಡೋಣ ಏಕೆಂದರೆ ಇನ್ನು ಸಿನಿಮಾ ಚಿತ್ರದುರ್ಗದಲ್ಲಿ ಸೊ ಡೆಫಿನೆಟಾಗಿ ಈ ಸಿನಿಮಾ ಗೆಲ್ಲ ಸರ್ಪ್ರೈಸಿಂಗ್ ಏನಕ್ಕೆ ಜನ ಬರ್ತಾ ಇಲ್ಲ ಅನ್ನೋದು ನಿಜವಾಗ್ಲೂ ಸರ್ಪ್ರೈಸಿಂಗ್ ಹಂಡ್ರೆಡ್ ಪರ್ಸೆಂಟ್ ಮೂವಿ ಚೆನ್ನಾಗಿದೆ ನಿಮ್ಗೆ ನೋಡಿದ್ರೆ ನಿಮ್ಗೆ ಏನಿಸ್ತದೆ ಸೇಮ್ ಸೇಮ್ ಎಲ್ಲರೂ ದಯವಿಟ್ಟು ಬಂದು ಸಿನಿಮಾ ಯಾವಾಗ ಆಡ್ತಾ ಇದ್ರ